ಸಾಮಾನ್ಯವಾಗಿ ಪುರುಷರಿಗೆ ಬೇರೆಯವರ ಜನನಾಂಗವನ್ನು ನೋಡಿದಾಗ ತಮ್ಮ ಜನನಾಂಗ ಚಿಕ್ಕದು ಎನಿಸುತ್ತದೆ. ನಿಮಗೂ ಇದೇ ರೀತಿ ಎನಿಸುತ್ತಾ ಇದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಒಬ್ಬ ಪುರುಷನು ಇನ್ನೊಬ್ಬ ಬೆತ್ತಲು ಪುರುಷನನ್ನು ನೋಡಿದಾಗ ತಮ್ಮ ಗಾತ್ರ ಚಿಕ್ಕದು ಎನಿಸುತ್ತದೆ. ಆದರೆ ಇಲ್ಲಿ ಅದೇ ಕೋನದಿಂದ ನೋಡಿರುವುದಿಲ್ಲ ಎಂಬುದು ಗಮನಕ್ಕೆ ಬರುವುದಿಲ್ಲ. ಸಾಮಾನ್ಯವಾಗಿ ಪ್ರತಿ ಪುರುಷನೂ ಇನ್ನೊಬ್ಬನನ್ನು ನೋಡಿದಾಗ ಕೂಡಲೇ ಮನಸ್ಸಿನೊಳಗೆ ತನ್ನ ಬಗ್ಗೆ ಯೋಚಿಸಿರುತ್ತಾನೆ. ಇದೇ ಕಾರಣದಿಂದಲೇ ತಾನು ಉಳಿದವರಿಗಿಂತ ಸಣ್ಣವ ಎಂದೆನಿಸುತ್ತದೆ. ಇದು ದೃಷ್ಟಿಕೋನದ ಪ್ರಶ್ನೆ. ಪುರುಷ ತನ್ನ ಮರ್ಮಾಂಗವನ್ನು ನೋಡಿಕೊಳ್ಳುವ ಕೋನದಿಂದ ಅದು ತನ್ನ ನೈಜ ಗಾತ್ರಕ್ಕಿಂತ ಸಣ್ಣದಾಗಿಯೇ ಕಾಣುತ್ತದೆ. ಪುರುಷರ ಜನನಾಂಗದ ಸರಾಸರಿ ಉದ್ದವೆಷ್ಟು? ಪ್ರತಿಯೊಬ್ಬ ಪುರುಷನ ಜನನಾಂಗ ಉದ್ದಳತೆಯು ವಿವಿಧ ಕಾರಣಗಳಿಗೆ ಬದಲಾಗುತ್ತಿರುತ್ತದೆ. ಅದು ತಾತ್ಕಾಲಿಕವೂ ಹೌದು, ತಾಪಮಾನಕ್ಕೆ ಅನುಗುಣವಾಗಿ ಬದಲಾಗುತ್ತಲೇ ಇರುತ್ತದೆ. ಅತಿ ದೊಡ್ಡ ಗಾತ್ರವೆನ್ನಬಹುದಾದ ಶಿಶ್ನ ಉಳ್ಳವರು ತಣ್ಣನೆಯ ನೀರಿನಲ್ಲಿ ಈಜಲು ಹೋದಾಗ ಅದು ಕುಗ್ಗಿ ಹೋಗಬಹುದು. ಒಂದು ಅಧ್ಯಯನದ ಪ್ರಕಾರ ಸಾಮಾನ್ಯವಾಗಿ ಉದ್ರೇಕವಿಲ್ಲದ ಪರಿಸ್ಥಿತಿಯಲ್ಲಿ ಸಹಜವಾಗಿಯೇ 3ರಿಂದ 4 ಇಂಚುಗಳಷ್ಟು ಉದ್ದವಿರುತ್ತದೆ. ಉದ್ರೇಕಗೊಂಡಾಗ ಶಿಶ್ನದ ಗಾತ್ರ 5.1ರಿಂದ 5.9 ಇಂಚುಗಳ ನಡುವೆ ಇರುತ್ತದೆ. ಏಷ್ಯಾದ ಪುರುಷರಲ್ಲಿ ಸ್ವಲ್ಪ ಕಡಿಮೆ ಉದ್ದ ಕಾಣಿಸಿಕೊಳ್ಳಬಹುದು. ಸಾಮಾನ್ಯವಾಗಿ ಪುರುಷರ ಶಿಶ್ನವು ಉದ್ರೇಕದ ಸಮಯದಲ್ಲಿ 100% ಪಟ್ಟು ಉದ್ದಳತೆಯಲ್ಲಿ ಬೆಳೆಯುತ್ತದೆ. ಆದರೆ ಲೈಂಗಿಕ ಉದ್ವೇಗದಲ್ಲಿ ಸ್ಥಿತಿಸ್ಥಾಪಕತ್ವಕ್ಕೆ ಅನುಗುಣವಾಗಿ 75% ಮಾತ್ರ ಹೆಚ್ಚುತ್ತದೆ. ಲೈಂಗಿಕತೆ ಮತ್ತು ಮಹಿಳೆ. ಮಹಿಳೆಗೆ ನಿಮ್ಮ ಶಿಶ್ನದ ಉದ್ದಳತೆ ಯಾವತ್ತಿಗೂ ಮಹತ್ವದ್ದೆನಿಸುವುದಿಲ್ಲ. ಮಹಿಳೆಯ ಜನನಾಂಗವು ಯಾವುದೇ ಗಾತ್ರಕ್ಕಾದರೂ ಹಿಗ್ಗುವ ಕ್ಷಮತೆ ಹೊಂದಿರುತ್ತದೆ. ಹೆರಿಗೆಯಾಗದ ಹೆಣ್ಣುಮಕ್ಕಳ ಜನನಾಂಗವು ಸಾಮಾನ್ಯ ಸ್ಥಿತಿಯಲ್ಲಿ 3 ಇಂಚುಗಳಷ್ಟು ಅಗಲವಿರುತ್ತದೆ. ಉದ್ರೇಕದ ಸ್ಥಿತಿಯಲ್ಲಿ ಅವಳ ಜನನಾಂಗವು 4 ಇಂಚುಗಳಷ್ಟು ಅಗಲವಾಗುತ್ತದೆ. ಇದರರ್ಥ ಯಾರೇ ಆದರೂ ತಮ್ಮ ಸಂಗಾತಿಯನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ಳಬಲ್ಲರು. ಒಂದು ವೇಳೆ 3.5 ಇಂಚಿಗಿಂತ ಕಡಿಮೆ ಇರದಿದ್ದರೆ ಎನ್ನುವುದು ಗಮನಾರ್ಹ. ಹೆಣ್ಣುಮಕ್ಕಳ ಜನನಾಂಗವು 150ರಿಂದ 200ರಷ್ಟು ಹಿಗ್ಗುವ ಸಾಮರ್ಥ್ಯ ಹೊಂದಿದೆ. ಆದರೆ ಅದು ಒಂದೇ ಸಲಕ್ಕೆ ಅಲ್ಲ, ಆದರೆ ನಿಧಾನವಾಗಿ ಎಷ್ಟೇ ದೊಡ್ಡ ಗಾತ್ರದವರಾದರೂ ಪ್ರವೇಶಿಸಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಇದೇ ರೀತಿ ಇನ್ನಷ್ಟು ಆರೋಗ್ಯ ಸಲಹೆಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.